ಈಗಾಗಲೇ ನಟಿ ಶ್ವೇತಾ ಅವರು ಲಕ್ಷ್ಮೀ ನಿವಾಸ ಸೀರಿಯಲ್ನಿಂದ ಹೊರಬಂದಿದ್ದಾರೆ. ತಾಯಿಯ ಅನಾರೋಗ್ಯ ಮತ್ತು ವೈಯಕ್ತಿಕ ಕಾರಣದಿಂದಾಗಿ ಲಕ್ಷ್ಮೀ ನಿವಾಸದಿಂದ ಹೊರಬಂದಿದ್ದಾಗಿ ಶ್ವೇತಾ ಅವರೇ ಸೋಷಿಯಲ್ ಮೀಡಿಯಾದಲ್ಲಿ ಕನ್ಫರ್ಮ್ ಮಾಡಿದ್ರು. ಇನ್ನು ಲಕ್ಷ್ಮಿಯವರ ಪಾತ್ರದಲ್ಲಿ ಯಾರು ಕಾಣಿಸಿಕೊಳ್ತಾರೆ ಅನ್ನೋ ಕುತೂಹಲ ಇತ್ತು. ಇದೀಗ ಆ ಕುತೂಹಲಕ್ಕೆ ತೆರೆ ಬಿದ್ದಿದ್ದು, ಲಕ್ಷ್ಮಿ ಪಾತ್ರವನ್ನ ಇನ್ನು ಮುಂದೆ ಮಾಧುರಿ ಅವರು ನಿರ್ವಹಿಸಲಿದ್ದಾರೆ ಅನ್ನೋ ಮಾಹಿತಿಯೂ ಕೂಡ ಹೊರಬಿದ್ದಿದೆ. ಹೌದು, ಕನ್ನಡ ಚಿತ್ರರಂಗದಲ್ಲಿ ಮತ್ತು ಸೀರಿಯಲ್ ಲೋಕದಲ್ಲಿ ಹೆಸರು ಮಾಡಿದ್ದ ನಟಿ ಮಾಧುರಿ ಅವರು ಲಕ್ಷ್ಮೀ ನಿವಾಸದಲ್ಲಿನ ಲಕ್ಷ್ಮೀ ಪಾತ್ರವನ್ನ ಇನ್ನು ಮುಂದೆ ನಿಭಾಯಿಸಲಿದ್ದಾರೆ. ತೊಂಬತ್ತರ ದಶಕದಲ್ಲಿ ಒಂದಷ್ಟು ಚಿತ್ರಗಳಲ್ಲಿ ನಟಿಸಿ ಸಿನಿ ರಸಿಕರ ಮನ ಗೆದ್ದಿದ್ರು ನಟಿ ಮಾಧುರಿಯವರು. ಅಜಗಜಾಂತರ ಚಿತ್ರದಲ್ಲಿ ನಾಯಕಿಯ ಗೆಳತಿ ಪಾತ್ರದಲ್ಲಿ ಮಾಧುರಿ ಕಾಣಿಸಿಕೊಂಡಿದ್ರು. ಈ ಚಿತ್ರಕ್ಕೆ ನಟ ಉಪೇಂದ್ರ ಅವರು ಆಕ್ಷನ್ ಕಟ್ ಹೇಳಿದ್ರು. ನಂತರದಲ್ಲಿ ಸಿಬಿಐ ಶಿವ, ಬಾಂಬೆ ದಾದಾ, ಗೂಂಡಾ ರಾಜ್ಯ, ಬಹದ್ದೂರ್ ಹೆಣ್ಣು, ಸ್ಟೇಟ್ ರೌಡಿ, ಸೂರ್ಯಪುತ್ರ ಸೇರಿದಂತೆ ಅನೇಕ ಸಿನಿಮಾಗಳಲ್ಲೂ ನಟಿಸಿದ್ರು. ಪೋಷಕ ನಟಿಯಾಗಿ ಹೆಸರು ಮಾಡಿದಂತಹ ಮಾಧುರಿ ಅವರು ಕನ್ನಡದ ಅನೇಕ ಧಾರಾವಾಹಿಗಳಲ್ಲೂ ಕೂಡ ನಟಿಸಿದ್ದಾರೆ. ಅಮೃತವರ್ಷಿಣಿ, ಗೌತಮಿ, ಮಾಂಗಲ್ಯ ಮುಂತಾದ ಧಾರಾವಾಹಿಗಳಲ್ಲಿ ಮಾಧುರಿ ಅವರನ್ನ ನೀವು ನೋಡಿರಬಹುದು. ಇದೀಗ ಲಕ್ಷ್ಮೀ ನಿವಾಸಕ್ಕೆ ಲಕ್ಷ್ಮಿಯಾಗಿ ಅವರು ಪದಾರ್ಪಣೆಯನ್ನ ಮಾಡ್ತಾ ಇದ್ದು, ಈ ಲಕ್ಷ್ಮಿ ಓಕೆನಾ ಅಂತ ಲಕ್ಷ್ಮೀ ನಿವಾಸ ಮಾಧುರಿ ಮುದ್ದು ಅಕ್ಕರೆಯ ನಾದಿನಿ ಗೆಳತಿ ಅಂತ ವಿಜಯಲಕ್ಷ್ಮಿಯವರೇ ಪೋಸ್ಟ್ ಮಾಡಿದ್ದಾರೆ. ಇನ್ನು ಮಾಧುರಿಯವರು ಕೂಡ ಅನೇಕ ವರ್ಷಗಳ ನಂತರ ಕಿರುತೆರೆಗೆ ಮರಳಿದ್ದು, ಲಕ್ಷ್ಮಿ ಪಾತ್ರಕ್ಕೆ ಹೇಗೆ ಜೀವ ತುಂಬ್ತಾರೆ ಅನ್ನೋ ಕುತೂಹಲ ಅಭಿಮಾನಿಗಳಲ್ಲೂ ಕೂಡ ಇದೆ.